ಉಳಿತಾರೆ ಅನ್ನೋದೇ ಗ್ಯಾರಂಟಿ ಇರ್ಲಿಲ್ಲ.
ಆ ಲೆಕ್ಕಕ್ಕಿತ್ತ?
ಆ ಲೆಕ್ಕದಲ್ಲಿತ್ತು.
ಹಾಂ
ಅಮಾವಾಸ್ಯೆ ಬಂತು ಅಂದ್ರೆ ಸ್ಟ್ರಾಂಗ್, ಒಂಥರ ಏನೋ ಒಂಥರ ಕೋಪ, ಮುಖದಲ್ಲೇ ಕೋಪ, ಸಿಟ್ಟು, ನನಗೂ ಸದಾ ಹೊಡೆದಾಕ್ತೀನಿ ಅನ್ಬೇಕು ಆ ರೀತಿ ಸಿಟ್ಟು ಜಾಸ್ತಿ, ಒಂಥರ ಏನೋ ಯುಕ್ರ ಇದು ಉಗ್ರ ರೂಪ.
ಹಾಂ, ವಿಕೃತವಾಗಿ
10 ಜನ ಅಲ್ಲ 20 ಜನ ಹಿಡಿದು ಮಾತಾಡ್ಸಿದ್ರು ಅವ್ನು ಕೇಳೋರಿಲ್ಲ, ಮಾತಾಡಂಗಿಲ್ಲ. ಮಿಸ್ಸಸ್ ಇರೋ ರೂಪ ಏನಿತ್ತು, ಹಳೆ ರೂಪ ಏನಿತ್ತು, ಅದ್ರ 1 to double ಇನ್ನೂ ಚೆನ್ನಾಯ್ತು.
ಅಂದರೆ ಮುಖದಲ್ಲಿ ಕಳೆ ಬರ ಬಂತು.
ಕಳೆ ಬಂತು, ಫುಲ್ ಬ್ಲ್ಯಾಕ್ ಆಯ್ತು.
ಹ್ಞೂ
ಬ್ಲ್ಯಾಕ್ ಆಯ್ತು ಅಂತ ಒಂದೇ ವಿತ್ ಇನ್ 24 ಅವರ್ಸ್ ಕಳೆದ್ಮೇಲೆ ಒಂದ್ ಸ್ವಲ್ಪ ಬ್ಲ್ಯಾಕ್ ಚೇಂಜ್ ಆಯ್ತು. ಮತ್ತೆ ವಿತ್ ಇನ್ 48 ಅವರ್ಸ್ ಆದ ತಕ್ಷಣ ಫುಲ್ ಅವ್ರ ಮಖದಲ್ಲಿ ಏನ್ ಕಳೆ ಇತ್ತು ಅದ್ ಕಳೆ ಬಂದೋಯ್ತು ಅವ್ರಿಗೆ.
ಹಾಂ, ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸೊ bhagavan ಸಾರು ಒಬ್ಬರು ಆಂಧ್ರದಲ್ಲಿದ್ದಾರೆ, ನಮ್ಮ ಕನ್ನಡದವರು. ಬಟ್ಟು ಅವ್ರಿಗೆ ಮತ್ತು ಅವ್ರ ಮಿಸ್ಸಸ್ಗೆ ಒಂದು ಸಮಸ್ಯೆ ಆಗಿತ್ತು. ಸೊ ಅವರು ನಮ್ಮ ಜೊತೆ ಮಾತಾಡೋಕ್ಕೆ ರೆಡಿ ಇದ್ದಾರೆ. ಫಸ್ಟ್ ಮಾತಾಡಿಸ್ತೀನಿ ಅವರನ್ನು. ಅದಾದಮೇಲೆ ಅವ್ರದ್ದು ಕೇಸ್ ಯಾವ ರೀತಿ, ಏನು ತೊಂದರೆ ಇತ್ತು, ಯಾವ ರೀತಿ bhagavan ಸರ್ ಅದನ್ನು ಸರಿ ಮಾಡವ್ರೆ, ಮತ್ತೆ ಮಾತಾಡ್ತೀನಿ ಅದ್ರ ಬಗ್ಗೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಈಗ ಫಸ್ಟು ನೀವು ಮೇಯ್ನು ಏನು ತೊಂದರೆ ಇತ್ತು ಅದು ಹೇಳಿದ್ರಿ, ನಿಮ್ಮ ಮಿಸ್ಸಸ್ಗೆ ಏನೋ ಸಮಸ್ಯೆ ಅಂತ.
ನಮ್ಮ ಮಿಸ್ಸಸ್ಸಿಗೆ ಬಹಳ ತೊಂದರೆ ಇತ್ತು, ಅದು ಹೇಳಕ್ಕಾಗ್ತಂತ ತೊಂದರೆ ಇತ್ತು, ಅನುಭವಿಸ್ತಾ ಇದ್ರು. ಇಡೀ ದೇವಸ್ಥಾನ ಎಲ್ಲಿ ಹೋದ್ರು ಸುಧಾ ಆಗ್ಲಿಲ್ಲ, ಕೆಲಸ ಆಗ್ತಾ ಇರ್ಲಿಲ್ಲ.
ಹ್ಞೂ
ಏನ್ ಮಾಡ್ರು ಆಗ ಚಾನ್ಸ್ ಟೈಮಲ್ಲಿ ಈ ನಂಬರ್ ಇದ್ರಿಂದ ಇವ್ರ ನಂಬರ್ ನನ್ನ ಕಾಂಟ್ಯಾಕ್ಟ್ ಅಲ್ಲಿ ಇತ್ತು. ಆದ್ರೆ ನಾನು ಮಾತಾಡಿದ್ದೆ ಫಸ್ಟ್ ಎಲ್ಲ.
ಹ್ಞೂ ಹ್ಞೂ
ಆದ್ರೆ ಏನು ನಿವೇಶನ ಆಗಿರ್ಲಿಲ್ಲ. ಅದೃಷ್ಟ ಅವತ್ತಿನ ದಿವಸ ಊರಿಗೆ ಹೋಯ್ತು, ಬೆಂಗಳೂರಿಗೆ ಹೋಯ್ತು, ನಮ್ಮ ಊರಿಗೆ ಹೋಯ್ತು, ಬೇಲೂರಿಗೆ ಹೋಯ್ತು. ಬೇಲೂರಿಗೆ ಹೋದಾಗ ಇಮಿಡಿಯೇಟ್ಲಿ 14ಕ್ಕೆ ಇವ್ರಿಗೆ ಫೋಟೋ ಕಳ್ಸಿ, ನಮ್ ಮಿಸ್ಸಸ್ ಫೋಟೋ ಕಳ್ಸಿ, ಕಳ್ಸಿದ ಮೇಲೆ ತೊಂದ್ರೆ ಅದನ್ನ ಇದ್ ಮಾಡ್ಕೊಂಡು ಒಂದ್ ವಿತ್ ಇನ್ 10 ನಿಮಿಷ ನೀವು ಫೋಟೋ ಕಳ್ಸಿ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ ನೋಡೋಣ ಅಂತ ಅಂತಂದ್ರೆ ಸರಿ ಕಳ್ಸ್ಕೊಡಿ ಅಂತ ಕಳ್ಸ್ಕೊಟ್ಟು ನೋಡಿದ್ರು.
ಹ್ಞೂ ಹ್ಞೂ
ನೋಡ್ಬಿಟ್ಟು ವಿತ್ ಇನ್ 24 ಅವರ್ಸ್ ಒಳಗೆ ಅವ್ರನ್ನ ಕ್ಲಿಯರ್ ಮಾಡಾಯ್ತು.
ಹ್ಞೂ ಸೂಪರ್, ಒಂದು ದಿನದಲ್ಲಿ.
ಒಂದು ದಿನ 24 ಅವರ್ಸ್ ವಿತ್ ಇನ್.
ಹ್ಞೂ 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 ಹ್ಞೂ
ನನಗೆ ಖುಷಿ ಆಯ್ತು. ನನಗೂ ಸದ ನಾನು ಭಯಂಕರ ಇದಾಗಿ ಹೋಯ್ದೆ, ಇದೇನು ಪೊಸಿಷನ್ ಅಂತ ಅನ್ನೋ ಒಂದು ಮೂಮೆಂಟ್ ಎಲ್ಲ.
ಹ್ಞೂ
ಮಿಸ್ಸಸ್ ಆದವರು ಮಾತಾಡೋ ಸ್ಟೇಜ್ ಅಲ್ಲಿ ಇರ್ಲಿಲ್ಲ, ನನ್ ಕೈಲಿ ಮಾತಾಡ್ತಾ ಇವತ್ತು ಮಾತಾಡಿಲ್ಲ.
ಹಾಂ,
ಆದ್ರೆ ಗುಣವಾಗಿದ್ದಾರೆ, ಹ್ಯಾಪಿ ಆಗಿದ್ದಾರೆ, ಗುಣವಾಗಿದ್ದಾರೆ. ಇವಾಗ ಅವ್ರನ್ನ ಊರಲ್ಲೇ ಬಿಟ್ಟು ಬಂದಿದ್ದೀನಿ.
ಅಂದರೆ ನೀವು ಪ್ರಾಪರ್ ಬೇಲೂರವರು?
ನಾ ಬೇಲೂರು, ನಾನಿರೋದು ಆಂಧ್ರದಲ್ಲಿ, ಭದ್ರಾಚಲ, andhra ಭದ್ರಾಚಲದ ಹತ್ರ ಇರೋದು.
andhra ಭದ್ರಾಚಲ. ಹ್ಞೂ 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 ಸೊ ಅಲ್ಲಿ ಏನು ಕೆಲಸ ಮಾಡ್ತೀರಾ ಸರ್?
ನಾವು ಬೇಕರಿ ವರ್ಕ್ ಮಾಡ್ತಿರೋದು. ಅಂದ್ರೆ ಬೇಕರಿ ವರ್ಕ್ ಅಂದ್ರೆ ಸ್ವಂತ ಬೇಕರಿ ನಮ್ದು.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಈಗಲೂ ಸುಧಾ ವ್ಯಾಪಾರ ಇಲ್ಲ, ಅದರಿಂದ ಇದ್ ಮಾಡ್ಕೊಂಡು ಈಗ ಕಾಂಟ್ಯಾಕ್ಟ್ ಮಾಡ್ಬೇಕು, ಇನ್ನೊಂದ್ಸತಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂತ ಅನ್ಕೊಂಡು ಇದಾಗ್ತಿದ್ದೀನಿ.
ಹ್ಞೂ
ಆದ್ರೆ ನನಗೆ ಬಹಳ ಖುಷಿ ಆಯ್ತು, ನನಗೆ ಹೇಳ್ಕೊಳಕ್ ಒಂದು ಹೆಮ್ಮೆ ಆಯ್ತು.
ಏನೋ ಚೇಂಜಸ್ ಕಾಣಿಸ್ತು ನಿಮಗೆ?
ಚೇಂಜ್, ಭಯಂಕರ ಚೇಂಜ್, ನಿಜ ಹೇಳ್ತೀನಿ.
ಹ್ಞೂ
ಅವರ ರೂಪ, ಅವ್ರ ಇದ್ರಲ್ಲಿ ಇರೋಂತ ನಮ್ ಮಿಸ್ಸಸ್ ಇರೋ ರೂಪ ಏನಿತ್ತು, ಹಳೆ ರೂಪ ಏನಿತ್ತು, ಅದ್ರ 1 to double ಇನ್ನೂ ಚೆನ್ನಾಯ್ತು.
ಅಂದರೆ ಮುಖದಲ್ಲಿ ಕಳೆ ಬರ ಬಂತು.
ಕಳೆ ಬಂತು, ಫುಲ್ ಬ್ಲ್ಯಾಕ್ ಆಯ್ತು.
ಹ್ಞೂ
ಬ್ಲ್ಯಾಕ್ ಆಯ್ತು ಅಂತ ಒಂದೇ ವಿತ್ ಇನ್ 24 ಅವರ್ಸ್ ಕಳೆದ್ಮೇಲೆ ಒಂದ್ ಸ್ವಲ್ಪ ಬ್ಲ್ಯಾಕ್ ಚೇಂಜ್ ಆಯ್ತು. ಮತ್ತೆ ವಿತ್ ಇನ್ 48 ಅವರ್ಸ್ ಆದ ತಕ್ಷಣ ಫುಲ್ ಅವ್ರ ಮಖದಲ್ಲಿ ಏನ್ ಕಳೆ ಇತ್ತು ಅವ್ರ ಕಳೆ ಬಂದೋಯ್ತು ಅವ್ರಿಗೆ, ಬಂದೋಯ್ತು.
ಹಾಂ, ಸೂಪರ್. ಅಂದರೆ ಒರಿಜಿನಲ್.
ನನಗೆ ಒಂಥರ ಅದು ಖುಷಿ ಆಯ್ತು, ಅದು ಒಂದ್ ನನಗೆ ಒಂದ್ ಇದಾಯ್ತು.
ಹ್ಞೂ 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 ಹ್ಞೂ
ನಾವು ಹೇಳ್ಕೋಬೇಕು ಅಂತಾರೆ ನಾವ್ ಅನ್ಕೊಂತ ಇದ್ವಿ, ನಾವು ಒಂದ್ ಇದನ್ನ ಹೇಳ್ಕೋಬೇಕು, ನನ್ನಲ್ಲೂ ಒಂದ್ ಇದಿತ್ತು,
ಹ್ಞೂ ಹ್ಞೂ.
ಅದಕ್ಕೋಸ್ಕರನೇ ಸರಿ ಹೇಳ್ಕೋಬೇಕು ಅನ್ನೋ ಒಂದು ಇದು ಫಸ್ಟ್.
ಎಷ್ಟು ವರ್ಷ ಈ ಥರದ ಸಮಸ್ಯೆ ಇದೆ ಸರ್ ಅವ್ರಿಗೆ, ಮನೆಯವ್ರಿಗೆ? ಎಷ್ಟು ವರ್ಷದಿಂದ ಈ ಥರದ ತೊಂದರೆ ಇತ್ತು ಅವ್ರಿಗೆ?
ಮಿನಿಮಮ್ ನನಗೆ ಗೊತ್ತಿದ್ದಂಗೆ 8ರಿಂದ 9 ತಿಂಗಳು,
9 ತಿಂಗಳ?
9 ತಿಂಗಳು, 9.
ಓಕೆ ಓಕೆ. ಅಂದರೆ ಜಸ್ಟ್ ಶುರುನೇ ಆಗಿತ್ತು ಅಷ್ಟೇ, ತುಂಬ ಹಳೇದೇನಲ್ಲ.
ಶುರುವಾಯಿತು, ಸ್ಟ್ರಾಂಗ್ ಆಗೋಯ್ತು, ಶುರುವಾಯಿತು, ಸ್ಟ್ರಾಂಗ್ ಆಗೋಯ್ತು.
ಹ್ಞೂ.
ವಿತಿನ್ ಉಳಿತಾರೆ ಅನ್ನೋದೇ ಗ್ಯಾರಂಟಿ ಇರ್ಲಿಲ್ಲ.
ಆ ಲೆಕ್ಕಕ್ಕಿತ್ತ?
ಆ ಲೆಕ್ಕದಲ್ಲಿತ್ತು ಉಳಿತಾರೆ ಅನ್ನೋದೇ.
ಏನು ಅಲ್ಲ, ನೀವು ಉಳಿತಾರೋ ಇಲ್ಲ ಅಂದಾಗ ಮತ್ತೆ ಸೀರಿಯಸ್ ಕೇಸ್ ಇದು, ಆರೋಗ್ಯದಲ್ಲಿ ಏನು ಹೆಚ್ಚು ಕಮ್ಮಿ ಆಗಿತ್ತು?
ಆರೋದ್ರಲ್ಲಿ ಏನು ಹೆಚ್ಚು ಕಮ್ಮಿ ಏನಿಲ್ಲ, ಮಾತಿಲ್ಲ ಕತ್ತಿಲ್ಲ ಏನಿಲ್ಲ. ಒಟ್ಟಿಗೆ ಬರ್ಬರ ಅಮಾವಾಸ್ಯೆ ಬಂದ್ರೆ ಸ್ಟ್ರಾಂಗ್,
ಹಾಂ, ಯಾವ ಥರ ನೀವು?
ಅಮಾವಾಸ್ಯೆ ಬಂತು ಅಂದ್ರೆ ಸ್ಟ್ರಾಂಗ್.
ಹಾಂ
ಒಂಥರ ಏನೊಂಥರ ಕೋಪ, ಮುಖದಲ್ಲೇ ಕೋಪ, ಸಿಟ್ಟು, ನನಗೂ ಸದ ಹೊಡೆದಾಕ್ತೀನಿ ಅನ್ಬೇಕು ಆ ರೀತಿ ಸಿಟ್ಟು ಜಾಸ್ತಿ, ಒಂಥರ ಏನೋ ಯುಗ್ರ ಇದು ಉಗ್ರ ರೂಪ
ಹಾಂ, ವಿಕೃತವಾಗಿ.
ವಿಕೃತವಾಗಿ ಭಯಂಕರವಾಗಿತ್ತು. ಅದು ನನಗೆ ಆಶ್ಚರ್ಯ ಆಯ್ತು.
ಹ್ಞೂ
ಕೊನೆಗೆ 24 ಅವರ್ಸ್ ಆದ್ಮೇಲೆ ನನಗೆ ಅವ್ರಿಗೆ ಒಂಥರ ಏನೊಂಥರ ನಾರ್ಮಲ್ ಆದ್ರು ಕ್ಲಿಯರ್ ಆದ್ರು. ಅವ್ರು ಏನ್ ಮಾಡೋರು ಅಂದ್ರೆ ಬಂದ್ಬಿಟ್ಟು ಏಕ್ದಮ್ ಹೊರಗಡೆ ಬಂದು ಬಾಟ್ಲಲ್ಲಿ ಕುತ್ಕೊಳ್ಳೋರು.
ಹ್ಞೂ
ಅವ್ರು ಏನು ಕೆಲಸ ಮಾಡ್ತಿರ್ಲಿಲ್ಲ, ಏನಿಲ್ಲ, ಅವ್ರ ಮನ್ಸಿಗೆ ಬಂದಂಗೆ ಬಂದವರು ತಂದ್ಕೊಟ್ಟು ಮುಂದ್ಗಡೆ ಬಾಟ್ಲಲ್ಲಿ ಕುತ್ಕೊಳ್ಳೋರು, ಹಂಗಿದ್ರು.
ಹ್ಞೂ ಹ್ಞೂ. ಬಾಕ್ಲಲ್ಲಿ ಕೂತ್ಕೊಂಡು ಸೈಲೆಂಟಾಗಿ ಸುಮ್ಮನೆ ಕೂತ್ಬಿಡೋದು, ಯಾರ ಜೊತೆ ಮಾತಿಲ್ಲ.
ಸುಮ್ನೆ ಸುಮ್ನೆ ಕುತ್ಕೊಳ್ಳೋದು, ಮಾತಿಲ್ಲ, ಒಬ್ರ ಕೈ ಮಾತಿಲ್ಲ ಕತಿಲ್ಲ. ಯಾರು 10 ಜನ ಅಲ್ಲ 20 ಜನ ಹಿಡಿದು ಮಾತಾಡ್ಸಿದ್ರು ಅವ್ರು ಕೇಳೋರಿಲ್ಲ, ಮಾತಾಡಂಗಿಲ್ಲ.
ತುಂಬ ಊಟ ಮಾಡೋರಾ?
ಬಾಯಲ್ಲಿ ಊಟ ಮಾಡಿದ್ರೆ ಎಲ್ಲ ಮಾಡೋರು, ಆದ್ರೆ ಮಾತುಕತೆ ಅನ್ನೋದು ಇಲ್ಲ.
ಊಟ ಮಾಡೋರಾ? ಹಾಂ,
ಎಷ್ಟು ಜನ ಕೇಳಿದ್ರು ಮಾತಾಡ್ಸೋ ಅಷ್ಟು ಕೆಪಾಸಿಟಿ ಅವ್ರಿಗೆ ಇಲ್ಲ, ಇಲ್ಲ ಮಾತಾಡಂತ ಇದೇ ಇಲ್ಲ ಅವ್ರಿಗೆ.
ಸುಮ್ಮನೆ ಕೇಳಿಸ್ಕೊಳ್ಳೋರು ನೀವೇನೋ ಹೇಳಿದ್ರೆ ಅಷ್ಟೇ.
ಕೇಳಿಸ್ಕೊಂಡ್ರು ಅದು ಅಲ್ಲಿ ಇಲ್ಲ, ಅದು ಅವ್ರ ಪ್ರಪಂಚದಲ್ಲಿ ಇಲ್ಲ, ಅವ್ರು ಆ ಪ್ರಪಂಚದಲ್ಲಿ ಕೇಳುವಷ್ಟು ಪ್ರಪಂಚದಲ್ಲಿ ಇಲ್ಲ.
ಹ್ಞೂ
ಅವ್ರದೇ ಅವರಿಗೆ ಮೈಮೆ, ಅವ್ರದೇ ಅವರಿಗೆ, ಅವ್ರದೇ ಇದು, ಅವ್ರದೇ ಒಂದ್ ಲೋಕ.
ಹ್ಞೂ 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 ಹ್ಞೂ. ಅಂದರೆ ನೋಡಿದ್ರೆ ಕಾಣಿಸೋದು ಇದರಲ್ಲಿ ಇವರಲ್ಲ, ಇವ್ರು ಬಿಟ್ಟು ಬೇರೆ ಯಾರೋ ಇದ್ದಾರೆ, ನಮಗೆ ಇದಕ್ಕೆ ಸಂಬಂಧನೇ ಇಲ್ಲ ಅನ್ನೋ ಥರ ಇವ್ರು ಕೂತವ್ರೆ ಅನ್ನೋ ಥರ ಕಾಣಿಸೋದು.
ಹಾ, ಕಾಣಿಸೋದು.
ಅಂದರೆ ಆವಾಗ ನಮಗೆ ಯಾರೋ ಬೇರೆ ಇನ್ಯಾವುದೋ ಒಂದು ಆತ್ಮನೋ ಇಲ್ಲ ಇನ್ಯಾವುದೋ ಒಂದು ಇವರಲ್ಲಿ ಯಾವುದೋ ಸೇರ್ಕೊಂಡೈತೆ ಅನ್ನೋ ಥರ ಹೊರಗಡೆ ಫೀಲಿಂಗು ನಮಗೆ.
ಹಾ, ಅಂದ್ರೆ ಇನ್ನೊಂದು ವಿಷಯ ಹೇಳ್ಬೇಕು ಅಂತಂದ್ರೆ, ಇವ್ರ ಕೈಲಿ ಮಾಡಿಸ್ತೀನಿ ಅನ್ನೋ ಟೈಮ್ ಅನಿಸುತ್ತೆ. ನಾನು ಈ ಪೂಜೆ ಇದನ್ನ ರೆಡಿ ಮಾಡಿಸಿದ್ನ ಅನ್ನೋ ಟೈಮಲ್ಲಿ ನನ್ನ ತಂದೆ ತಾಯಿ ಆದ್ರೂ ನಂಬ್ಲಿಲ್ಲ ಫಸ್ಟ್, ನನ್ನ ಅತ್ತೆ ಮಾವದ್ರು ನಂಬ್ಲಿಲ್ಲ, ಯಾರು ನನ್ನ ಅಕ್ಕ ತಂಗಿ ಅಂದ್ರು ಯಾರಿಗೂ ಸಹ ನಂಬಿಕೆ ಇಲ್ಲ, ಮಾಡಿಸ್ತಾರೆ ಮಾಡಿಸಿದ್ರೆ ಆಗುತ್ತೆ ಅನ್ನೋ ನಂಬಿಕೆ ಇಲ್ಲ, ಬೇಡ ಅಷ್ಟೊಂದು ದುಡ್ಡು ಏನಕ್ಕೆ ಅನ್ನೋ ರೀತಿ ಮಾತಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ನಾನು ಹಠವಾಗಿ ಛಲವಾಗಿ ನಿಂತ್ಕೊಂಡು ಇದ್ ಮಾಡ್ಕೊಂಡು ಹಠ ಬಿದ್ದು ಏನಾಗುತ್ತೆ ತಾಯಿಗಳನ್ನ ಹಠ ಬಿದ್ದು ದುಡ್ಡನ್ನ ಅಡ್ಜಸ್ಟ್ ಮಾಡ್ಕೊಂಡು, ದುಡ್ಡಿಲ್ದೆ ಹೊರಸ್ತು ಅಡ್ಜಸ್ಟ್ ಮಾಡ್ಕೊಂಡು ಅವತ್ತಿನ ದಿವಸ ಏಕ್ತುಮ್ ಏಕ್ತುಮ್ ನಿಂತ್ಕೊಂಡು ಮಾಡಿಸ್ದೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಯಾವುದೋ ಒಂದು ನಿಮಗೆ ಇದು ಸರಿ ಹೋದರೆ ಸಾಕು ಅಂತ ಮಾಡಿದ್ದಾರೆ
ಮತ್ತೆ ಇನ್ನೊಂದು ವಿಷಯ ಹೇಳ್ಬೇಕು ಅಂದ್ರೆ, ನನ್ನ ಮಕ ನೋಡಿದ್ರೆ ಅವ್ರಿಗೆ ಆಗಲ್ಲ, ಆಗ್ತಿರ್ಲಿಲ್ಲ
ಮೊದಲು.
ಹ್ಞೂ ಹ್ಞೂ
ಅವ್ರ ಮಕ, ನನ್ನ ಮಕ ನೋಡ್ರೆ ಅಟ್ಲೀಸ್ಟ್ ಆಗಲ್ಲ, ತಲೆ ಕೆಳಕ್ ಹಾಕೊಂಡ್ ಬಗ್ಗಿಸ್ಕೊಂಡ್ ಸುಮ್ನೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಇವನೆಲ್ಲ ಇವನಿಂದ ಎಲ್ಲ ಎಲ್ಲ ಮಾಡ್ಬಿಡ್ತಾನೆ ಅನ್ನೋ ರೀತಿ, ಇವನೇನೋ ಬಂದ್ ಮಾಡ್ತಾನೆ ಅನ್ನೋ ರೀತಿ
<laughs> ಓಕೆ ಓಕೆ ಓಕೆ. ಸೊ ಈಗ ಹೇಗಿದ್ದಾರೆ ಸರ್?
ಅನ್ನೋ ರೀತಿ.
ಈಗ ಆರಾಮಿದ್ದಾರಾ?
ಈಗ ಆರಾಮಾಗಿದ್ದಾರೆ, ಎಲ್ಲಾ ಕೆಲಸ ಮಾಡ್ಕೊತಿದಾರಂತೆ. ನಾನು ಫೋನ್ ಮಾಡ್ತೇನೆ, ಡೈಲಿ ಫೋನ್ ಮಾಡ್ತೀನಿ, ನಮ್ಮ ಅತ್ತೆ ಫೋನ್ ಮಾಡ್ತಿದ್ದೀನಿ, ಎಲ್ಲಾ ಕೆಲಸ ಮಾಡ್ತಿದಾರೆ.
ಹ್ಞೂ
ಅವಾಗ ನಂಗೆ ಇಲ್ಲ, ಎಲ್ಲ ಚೇಂಜ್ ಆಗಿದ್ದಾರೆ. ಒಂದ್ ಸ್ವಲ್ಪ ದೇವಸ್ಥಾನಕ್ಕೆ ಈಗೆಲ್ಲ ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋದ್ರು ದೇವಸ್ಥಾನಕ್ಕೆ ಹೋಗ್ತಾರೆ, ಎಲ್ಲ ತಗೋ ಹೋಗ್ತಾರೆ ಅಂತ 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 ಎಲ್ಲ ಹೇಳಿದ್ರು.
ಹ್ಞೂ. ಸೊ ಎಲ್ಲರ ಜೊತೆ ಮಾತಾಡ್ತಾರೆ ಈಗ, ತುಂಬ ಚೇಂಜಸ್ಸು
ಹಾ, ನಾವು ಮೇನ್ ಒಂಚೂರು ಎಷ್ಟು ದಿವಸ ಇತ್ತಲ್ಲ, ಮೇನ್ ಒಂಚೂರು ಫ್ರೆಶ್ ಅಪ್ ಆಗಲಿ, ಹ್ಯಾಪಿ ಆಗ್ಲಿ, ಅವ್ರಿಗೂ ಒಂದ್ ಸ್ವಲ್ಪ ಮನ್ಶಾಂತಿ ಆಗ್ಲಿ ಅನ್ನೋದಕ್ಕೋಸ್ಕರ ನಾನು ಸುಮ್ಮನಿದ್ದೀನಿ ಅಷ್ಟೇ.
ಇರಲಿ, ಅದು ಒಂದು ರೀತಿ ಅವ್ರಿಗೆ ಚೇಂಜ್ ಆಗಬೇಕು ವಾತಾವರಣ ಕೂಡ.
ಚೇಂಜ್ ಆಗ್ಲಿ ಅನ್ನೋದಕ್ಕೋಸ್ಕರ ನಾನು ಸುಮ್ಮನಿದ್ದೀನಿ.
ಸೊ ರಿಕವರಿ ಆಗಿದ್ದಾರೆ.
ರಿಕವರ್ ಆಗಿದ್ದಾರೆ, ಹ್ಯಾಪಿ. ನನಗೆ ನಿಜಕ್ಕೂ ನನಗೆ ದುಡ್ಡು ಹೋಯ್ತು ಅನ್ನೋದು ಮುಖ್ಯ ಅಲ್ಲ, ನನಗೆ ಇದು ಒಂದು ಮುಖ್ಯ ಅಲ್ಲ, ಏನು ಅಲ್ಲ. ನನಗೆ ಹ್ಯಾಪಿ ಆದ್ರಲ್ಲ, ಅವ್ರ ಮುಂದೆ ಹ್ಯಾಪಿ ಆಗಾದ್ರು ಅವ್ರ ಮನ್ಸು ನೆಮ್ಮದಿ ಆಯ್ತಲ್ಲ ಫಸ್ಟ್, ಅವ್ರು ಉಳಿದ್ರಲ್ಲ, ನನಗೆ ಅದ್ ಬೇಕು.
ಸೂಪರ್, ಒಂದು ಒಳ್ಳೆ ರಿಸಲ್ಟ್ ನೀವು ಕಂಡುಕೊಂಡಿದ್ದೀರಾ.
ಮುಂದೆ ಮಾತಾಡ್ಲಿ ಬಿಡ್ಲಿ, ಫಸ್ಟ್ ಒಂದು ಮನುಷ್ಯ ಅನ್ನೋಳು ಅವಳು ಮಾಮೂಲಿಯಾಗಿ ಮನುಷ್ಯ ಹೆಂಗಿದ್ರೆ ಸಾಕು ನನಗೆ, ಮನುಷ್ಯಗೆ ಒಂದು ಬಲ ಅಂತ ಒಂದು ಕೊಟ್ರೆ ಸಾಕು ಅನ್ನೋ ರೀತಿಯಲ್ಲಿ ನಾನು ಅನ್ಕೊಂಬಿಟ್ಟಿದ್ದೀನಿ, ನಾನು ಅನ್ಕೊಂಬಿಟ್ಟೆ.
ಹ್ಞೂ. ಸೂಪರ್. ನೀವು
ಆ ತರ ಈಗ ನನಗೆ ಬಂತು, ಓಕೆ, ನನಗೆ ಹ್ಯಾಪಿ, ಎಷ್ಟ ಉಳಿದ್ರಲ್ಲ ನನಗೆ ಅದೇ ಸಾಕು, ನನಗೆ ಅದ್ರಕ್ಕಿಂತ ಯಾವ್ದು ಬೇಕಲ್ಲ.
ಹ್ಞೂ
ಸ್ವರ್ಗದಲ್ಲಿ ಹೋಗಿ ಸ್ವರ್ಗದಿಂದ ವಾಪಸ್ ಬಂದಂಗ ಐತೆ ಇದು.
ಸಂತೋಷವಾಗಿದ್ದೀರಾ.
ಹಾ,
ನೀವು bhagavan ಸರ್ನ ಭೇಟಿ ಮಾಡಿದ್ರಾ?
ಮಾಡಿಲ್ಲ, ಮತ್ ಮಾಡಿಲ್ಲ. ನಾನ್ ಬರ್ಬೇಕು ಅನ್ಕೊಂಡೆ, ಊರಿಂದ ಬರ್ಬೇಕು ಬರೋಣ ಅನ್ಕೊಂಡೆ, ಮತ್ತೆ ಅವರು ಈಗ ಬೇಡ, ಮತ್ತೆ ಈಗ ಬೇಡ, ಮತ್ತೆ ನೆಕ್ಸ್ಟ್ ಇನ್ನ ನಂದೊಂಚೂರು ಸಮಸ್ಯೆ ಇದೆಯಲ್ಲ ಅದನ್ನು ಕ್ಲಿಯರ್ ಮಾಡ್ಕೊಂಡೆ ನಾನು ಎಲ್ಲದಕ್ಕೂ ನಿಂತ್ಕೊಳ್ಳೋಣ, ಎಲ್ಲದಕ್ಕೂ ಬಂದ್ ಕನೆಕ್ಟ್ ಮಾಡೋಣ ಅನ್ಕೊಂಡೆ.
ಹ್ಞೂ. ಬರೀ ಈಗೇನು ಈಗ ರಿಸಲ್ಟ್ ಕಂಡಿದೆ ಅದೆಲ್ಲ ಬರೀ ಫೋನ್ ಮುಖಾಂತರ.
ಹಾ, ಫೋನ್ ಮುಖಾಂತರ. ನಾನು ಅಲ್ಲಿ ಏನ್ ಬಂದಿಲ್ಲ.
ಹ್ಞೂ.
100% 200% ಗ್ಯಾರಂಟಿ. ಬೇಕಾದ್ರೆ ವಿತ್ ಅವ್ರ ಬಗ್ಗೆ ಚಾಲೆಂಜ್ ಮಾಡ್ತೀನಿ ನಾನು.
ನಿಮಗೆ
ಅವ್ರ ಬಗ್ಗೆ ಯಾರೇ ಎಷ್ಟೇ ಜನ ಬೇಕಾದ್ರೆ ಚಾಲೆಂಜ್ ಏನೇ ಮಾತಾಡಿದ್ರು ನಾನು ಚಾಲೆಂಜ್ ಮಾಡ್ತೀನಿ ಅವ್ರ ಬಗ್ಗೆ. ಅವ್ರ ಬಗ್ಗೆ ನೀವು ಯಾರು ಯಾರೇ ಬಂದು ಏನೇ ಹೇಳಿದ್ರು ನಾನು ಇವ್ರ ಬಗ್ಗೆ ಚಾಲೆಂಜ್ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಅದು ಗ್ಯಾರಂಟಿ ಅಂತ.
ನಿಮ್ಗೆ ಅಷ್ಟು ಅಲ್ಲ, ನಿಮ್ಗೆ
ಅವ್ರು ಮಾಡೋದು ಗ್ಯಾರಂಟಿ. ಅವ್ರು ದುಡ್ಡು ತಂತನ ಮುಖ್ಯ ಅಲ್ಲ, ಇದ್ ಮಾಡ್ತಾರ ಮುಖ್ಯ, ಅವ್ರು ಮಾಡ್ಕೊಡೋದು ಗ್ಯಾರಂಟಿ ಅನ್ನೋದು ನಾನು ಚಾಲೆಂಜ್ ಮಾಡ್ತೀನಿ.
ಆ ಒಂದು ರಿಸಲ್ಟು ದೂರದಿಂದ ನಿಮ್ಗೆ ಆಗಿರೋ ಅನುಭವನ ನೀವು ಇಷ್ಟೊಂದು ಕಾನ್ಫಿಡೆಂಟಾಗಿ ನೀವು ಮಾತಾಡ್ತೀರಾ.
ಹಾ, ಮಾತಾಡ.
ಓಕೆ, ತುಂಬ ಒಳ್ಳೆಯದಾಯಿತು ನೀವು ಮಾತಾಡಿದ್ದು. ಸೊ ಈ ಥರ ನಿಮ್ಮ ಥರ ಬೇರೆ ಇನ್ನೇನಾದರೂ ಸಮಸ್ಯೆಗಳಿದ್ದರೆ ಆತ್ಮಗಳಿಗೆ ಸಂಬಂಧಪಟ್ಟಿದ್ದು ಅದು bhagavan ಸರ್ ಕಡೆ ಒಂದು ಲಿಂಕ್ ಕೊಟ್ಟಂಗಾಗುತ್ತೆ. ನೀವು ಯಾಕಂದರೆ ಅಷ್ಟೊಂದು ಭರವಸೆಯಿಂದ ಮಾತಾಡಿದ್ದೀರಾ. ಬೇರೆಯವರು ಇದು ಈ ವಿಡಿಯೋ ನಿಮ್ಮ ಮಾತುಗಳನ್ನ ಕೇಳಿ ತೊಂದರೆಯಲ್ಲಿರೋರಿಗೆ ಇದು ಹೆಲ್ಪ್ ಆಗುತ್ತೆ.
ಯಾಕಂದ್ರೆ ನಾವು ಕಣ್ಣಾರ ನೋಡಿದೀವಲ್ಲ, ನಾವು ನಿಂತ್ಕೊಂಡು ಕಣ್ಣಾರ ನೋಡಿದಿನಲ್ಲ ನಾನು. ಏಕ್ ತುಂಬ ಮನೆ ಒಳಗಡೆ, ನನ್ ಮನೆ, ಆ ಮನೆ ಒಳಗಡೆ ನಮ್ಮ ಅತ್ತೆಯವ್ರ ಮನೆ ಒಳಗೆ ಇದ್ದು ನಾನು ಏಕ್ ತುಂಬ ಕಣ್ಣಾರ ನೋಡಿದ್ನಲ್ಲ, ಏನಾಗುತ್ತೆ ಎಂತ ಆಗುತ್ತೆ ಎಲ್ಲ ನೋಡ್ಕೊಂಡಲ್ಲ.
ಹ್ಞೂ ಹ್ಞೂ.
ಆದ್ರಿಂದ ನನಗೆ ಗ್ಯಾರಂಟಿ ಅನುಭವ ಬಂತು.
ಓಕೆ, ಒಳ್ಳೇದಾಗಲಿ. ತಮ್ಮ ಅನುಭವ ನಮ್ಮ ಜೊತೆ ಶೇರ್ ಮಾಡಿದ್ರಿ. ನಮಸ್ಕಾರ ಸರ್.
ನಮಸ್ಕಾರ.
ಓಕೆ, ತುಂಬಾ ಅವರು ಖುಷಿಪಟ್ಟು ಮಾತಾಡಿದ್ರು.
ಹೌದು ಸರ್.
ಯಾಕಂದರೆ ಅವ್ರ ಮಿಸ್ಸಸ್ಗೆ ಮಾತಿಲ್ಲ, ತುಂಬ ಎಷ್ಟೇ ಪ್ರಯತ್ನ ಪಡಿಸಿದ್ರು ಮಾತಾಡ್ತಾರಿಲ್ಲ. ಯಾವ ಥರದ್ದು ತೊಂದರೆ ಇತ್ತು ಸರ್ ಅವ್ರಿಗೆ?
ಸರ್, ಇವರು 4 ತಿಂಗಳು ನನ್ನ ಹತ್ರ ಬರೋಕ್ಕೆ ಯೋಚನೆ ಮಾಡವ್ರೆ.
ಓಕೆ. ಹ್ಞೂ
4-5 ಸರಿ ಫೋನ್ ಮಾಡವ್ರೆ.
ಹ್ಞೂ
ಮಾಡಿಸೋದ ಬೇಡವಾ, ಎಲ್ಲೋ ಕೂತ್ಕೊಂಡು ಫೋನಲ್ಲಿ ಮಾತಾಡ್ತಾರೆ, ನಾವು ದುಡ್ಡು ಹಾಕ್ಬಿಟ್ರೆ ನಾಳೆ ಮೋಸ ಹೋಗೋದು ಹೆಂಗೆ ಅಂತ ಅದನ್ನು ಯೋಚನೆ ಮಾಡಿದ್ದಾರೆ.
ಹ್ಞೂ. ನಂಬಿಕೆ. ಹೌದು.
ಕೊನೆಗೆ ಅವರು ಧೈರ್ಯ ಮಾಡಿದೆ 3-4 ಸರಿ ಯಾವಾಗ ಫೋನ್ ಮಾಡ್ತಾರೆ, ಫಸ್ಟ್ ನಾನು ಹೇಳ್ಬಿಡ್ತೀನಿ ಅವ್ರಿಗೆ, ನಿಮಗೆ ಅನುಮಾನ ಅನ್ನೋದಿದ್ರೆ ದಯವಿಟ್ಟು ಯಾವುದೇ ಕಾರಣಕ್ಕೂ ನನಗೆ ಫೋನ್ ಮಾಡಬೇಡಿ, ಯಾವುದೇ ಸ್ವಾಮೀಜಿಗೂ ಅನುಮಾನ ಮಾಡಿಕೊಂಡು ನೀವು ಕೈ ಹಾಕಬೇಡಿ, ನೀವು ಧೈರ್ಯವಾಗಿ ಮುಂದ್ಗಡೆ ನುಗ್ಗಿ, ಒಳ್ಳೇದಾಗೋದು ಬಿಡೋದು ಅದು ಆಮೇಲೆ.
ಹ್ಞೂ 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 ಹ್ಞೂ. ಹೌದು.
ಬಟ್ ನಾ ಅದಕ್ಕಿಂತ ಮುಂಚಿತವಾಗಿ ನುಗ್ಗೋದಕ್ಕಿಂತ ಮುಂಚಿತವಾಗಿ ನನ್ನ ಎಪಿಸೋಡ್ಗಳನ್ನ ನೀವು ನೋಡಿ ಕಣ್ಣಲ್ಲಿ, ನಾನು ಏನು ಮಾಡ್ಬೋದು, ಯಾವ ರೀತಿ ರಿಸಲ್ಟ್ ಕೊಡ್ಬೋದು ಅನ್ನೋದೆಲ್ಲ ಲೆಕ್ಕಾಚಾರ ಮಾಡಿ ಒಂದೊಂದು ಎಪಿಸೋಡು ನೋಡಿ ಲೆಕ್ಕಾಚಾರ ಮಾಡಿ ಒಂದು 10 ಎಪಿಸೋಡ್ ನೋಡಿದ್ರೆ ನಿಮಗೆ ನಾನೇನು ಅಂತ ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ. ಹೌದು.
ಪ್ರತಿಯೊಂದನ್ನು ಪ್ರತಿಯೊಬ್ಬರಿಗೂ ನಾನು ಬಿಡಿಸಿ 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 ಹೇಳೋಕ್ಕಾಗಲ್ಲ. ಪ್ರತಿಯೊಂದು ಥರ ಕೇಸ್ನೂ ಅಟೆಂಡ್ ಮಾಡಿರ್ತೀನಿ ಅಂತ ಅವ್ರಿಗೆ ಫಸ್ಟು ತಿಳುವಳಿಕೆ ಕೊಡ್ತೀನಿ.
ಹ್ಞೂ ಹ್ಞೂ
ಇಲ್ಲ ಸರ್, ನಾನು ಏನೂ ನೋಡಲ್ಲ, ಏನೂ ಮಾಡಲ್ಲ ಅಂತ ಸಾಕಷ್ಟು ನೋಡಿದ್ದೀನಿ, ನಿಮ್ಮ ಮೇಲೆ ನಂಬಿಕೆ ಐತೆ ಅಂತ ಅಂದಮೇಲೆ ಕೇಸ್ ತೊಗೊಂಡೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಹೆಂಡ್ತಿ ಜೊತೆಲಿದ್ದರೂ ಮಾತಾಡ್ಸಲ್ಲ, ಮನೇಲಿದ್ದರೂ ಮಾತಾಡ್ಸಲ್ಲ, ನೀನು ಯಾವ ಊರ್ದಾಸೆ ಅಂದರೂ ಕೇರ್ಗಿಲ್ಲ, ಮೂಲೆಯಲ್ಲಿ ಕೂತಿರೋದಷ್ಟೇ.
ಹ್ಞೂ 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 ಹ್ಞೂ
ಕೋಪ ಜಾಸ್ತಿ, ಮಾತಾಡ್ಸಿರೋ ಕೋಪ ಜಾಸ್ತಿ, ಹೊಡೆಯೋಕ್ಕೆ ಬರಂಗಾಗೋದು, ಈ ಥರ ಆಗೋದು, ತುಂಬ ಕ್ರಿಟಿಕಲ್ ಆಗಿ ಮನುಷ್ಯ ಅನುಭವಿಸ್ತಾ, ಹೆಂಡ್ತಿನೇ ಬೇಡ ಬಿಟ್ಬಿಟ್ಟು ಹೊಂಟೋಗ್ಬಿಡೋಣ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿತ್ತು ಇವ್ರಿಗೆ.
ಹ್ಞೂ. ಆ ತಲೆನಲ್ಲಿ ಆ ಥರ ಯೋಚನೆ ಬಂದೈತೆ.
ಬ್ಯಾಗ್ ತಗೊಂಡು ಮನೆಯಿಂದ ಹೊರಗಡೆ ಹೊರಟಿದ್ರು,
ಹ್ಞೂ ಹ್ಞೂ
ಬೇಡ ಸವಾಸನೆ ಬೇಡ ಅಂತ ಮಕ್ಕಳನ್ನು ಬಿಟ್ಬಿಟ್ಟು ಹೋಗ್ಬೇಕಂತ ಡಿಸೈಡ್ ಮಾಡಿದ್ದ.
ಹ್ಞೂ
ಯಾಕೋ ಅವನಿಗೆ ಮನಸ್ಸು ಬರಲಿಲ್ಲ.
ಹ್ಞೂ
ಮತ್ತೆ ವಾಪಸ್ ಮನೆಗೆ ಬಂದು, ಗುರುಗಳೇ ನಾನು ನೀವು ಅದೇನು ಕೇಳಿದ್ದೀರ ಅಮೌಂಟ್ ಹಾಕ್ತೀನಿ, ನನ್ನ ಹೆಂಡ್ತಿಗೆ ಒಂದು ಹುಷಾರು ಮಾಡಿಕೊಟ್ಬಿಡಿ ಅಂತ.
ಹ್ಞೂ
ಆಯಿತು ಅಂತ ಕೇಸ್ ತೊಗೊಂಡೆ, ಮಾಡಿದೆ.
ಹ್ಞೂ ಹ್ಞೂ
24 ಗಂಟೆ ಸರ್ ಯಾವತ್ತು ಮಾತಾಡಿಸ್ತಾರೋ ಹೆಂಡ್ತಿ ಮಾತಾಡ್ಸಿದ್ದಾರೆ, ಮುಖದಲ್ಲಿ ಕಳೆ ಬಂದ್ಬಿಡ್ತು.
ಹ್ಞೂ ಹ್ಞೂ
48 ಗಂಟೆ 3 ದಿವಸದೊಳಗಡೆ ಇವನು ಖುಷಿಯಾಗಿ ಇವಾಗ ಅಲ್ಲಿಂದ ಹೋಗಿ ಬೇಕ್ರಿ ಒಳಗಡೆ ಕೂತ್ಕೊಂಡು ಹೋದ್.
ಹ್ಞೂ
ಈಗ ಅವಂದು ಅಟೆಂಡ್ ಮಾಡಿಕೊಡ್ಬೇಕು, ನಾನು ಅಟೆಂಡ್ ಮಾಡಿಕೊಡ್ಬೇಕು, ಅವನು ತುಂಬ ಕಷ್ಟದಲ್ಲ ಅವನೇ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ನಾನು ಫಸ್ಟು ನನ್ನ ಹೆಂಡ್ತಿ ಉಳ್ಕೊಂಡ್ರೆ ಸಾಕು ಅಂತ ಅಂದ್ಬಿಟ್ಟು ಅವರು ಅವ್ರ ಹೆಂಡ್ತಿಗೆ ಅಟೆಂಡ್ ಮಾಡಿಸಿದ್ದು.
ಹ್ಞೂ
ತುಂಬ ಚೆನ್ನಾಗಾಗವ್ರೆ, ನನಗೆ ಖುಷಿ. ಅದು ಬಿಡ್ತಾನೆ ಇಲ್ಲ, ದಿವ್ಸಕ್ಕೊಂದ್ಸರಿ ಅಟೆಂಡೆನ್ಸ್ ಆಗ್ತಾರೆ. ಸರ್ ನನ್ನ ಹೆಂಡ್ತಿ ಹಿಂಗೆ ಮಾತಾಡ್ಸಿದ್ಲು, ಹಂಗೆ ಮಾತಾಡ್ಸಿದ್ಲು, ಫುಲ್ ಖುಷಿಯಾಗವಳೆ, ಒಂಥರ ಚೆನ್ನಾಗಿದ್ದಾರೆ ಅಂತ ಏನೇನೋ ಹೆಂಡ್ತಿ ಬಗ್ಗೆ.
ಹ್ಞೂ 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 ಹ್ಞೂ.
ಅಂದರೆ ಅವನಿಗೆ ಎಷ್ಟು ಅಲ್ಲಿ ಕ್ಲಾರಿಟಿ ಬಂದಿರಬೇಕು ಆ ಮಾತಾಡ್ಬೇಕಾದ್ರೆ. ನಮಗೆ ಎಷ್ಟು ಖುಷಿ ಆಗ್ತಿದೆ ನಾವು ಕೆಲಸ ಮಾಡಿದಾಗ.
ಹೌದು. ಹ್ಞೂ
ಯಾರಿಗೋ ಒಬ್ರಿಗೆ ಎಲ್ಲೋ ಒಬ್ರಿಗೆ ಮೈನಸ್ ಆಗುತ್ತೆ ಮಟ್ಟತ್ತೆ, ಅವರು ಕಾನ್ವರ್ಸೇಷನ್ ಇಲ್ಲದೆ ಕರೆಕ್ಟಾಗಿ ಮಾತುಕತೆ ಮಾಡಿದ್ರೆ ನಾವೇನು ಮಾಡೋಕ್ಕಾಗಲ್ಲ.
ಹ್ಞೂ
ಅವ್ರು ಮಾತಾಡ್ದಂಗೆಲ್ಲ ಇವತ್ತವರೆಗೂ ಎಷ್ಟು ಜನ ಅಟೆಂಡ್ ಮಾಡಿಸ್ಕೊಂಡಿದ್ದಾರೆ.
ಹ್ಞೂ
ಅವರು 6 ತಿಂಗಳು ಬಿಟ್ಟು ಫೋನ್ ಮಾಡಿದ್ರು ಕೂಡ ಫೋನ್ ಎತ್ಕೊಂಡು ಆನ್ಸರ್ ಕೊಟ್ಟು, ಆಯ್ತು ಇನ್ನೊಂದ್ಸರಿ ಚೆಕ್ ಮಾಡಿಕೊಡ್ತೀನಿ ಹೋಗಪ್ಪ ಅಂತೀನಿ.
ಹ್ಞೂ.
ಅಂದರೆ ಕೂಲಾಗಿ ಅವ್ರಿಗೆ ಸಮಾಧಾನವಾಗಿ ಮಾತಾಡಬೇಕು.
ಅದರಲ್ಲಿ ನನ್ನ ಗಂಟೇನು ಕಳ್ಕೊಳ್ಳಲ್ಲ.
ಹ್ಞೂ
ಆದರೆ ನಾವು ಹೇಳೋದನ್ನ ಆಲಿಸ್ಬೇಕು ಅವರು.
ಹ್ಞೂ
ಏನಕ್ಕೆ ಅಂದರೆ ಒಬ್ಬರು ಅಟೆಂಡ್ ಮಾಡಿಸ್ಕೊಂಡ ತಕ್ಷಣ ಮನೇಲಿರ್ತಕ್ಕಂಥ ನೆಗೆಟಿವ್ಗಳು, ಮನೆಯಲ್ಲಿ ಬೇರೆ ಯಾರ ಹತ್ರ ಇರ್ತಕ್ಕಂಥ ನೆಗೆಟಿವ್ಗಳು ತೊಂದರೆ ಕೊಡೋಕೆ ಶುರು ಮಾಡ್ತವೆ. ಆಗ ನಾವು ಅಟೆಂಡ್ ಮಾಡಿಸ್ಕೊಂಡು ನಾವು ದುಡ್ಡು ಕೊಟ್ಟಿದ್ದೀವಿ, ನಮಗೇನೋ ಇನ್ನೂ ಸ್ವಲ್ಪ ಹಂಗೈತೆ ಹಂಗೈತೆ ಅಂದ್ರೆ ಅದು ಅರ್ಥ ಇಲ್ದಾರ ಮಾತು, ಅರ್ಥ ಇಲ್ದಾರ ಮಾತು.
ಹ್ಞೂ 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 ಹ್ಞೂ
ಯಾಕೆ ಅಂತಂದರೆ ಮನೇಲಿ ಇನ್ಯಾರ ಹತ್ರನೂ ಕ್ರಿಟಿಕಲ್ ಇರ್ತದೆ. ನೀನು ಒಬ್ಬ ಹೊಟ್ಟೆ ತುಂಬ ತಿಂದರೆ ಮನೆಯವರೆಲ್ಲ ಹೊಟ್ಟೆ ಹಸ್ಕೊಂಡಿದ್ರೆ ಹೆಂಗೆ?
ಹೌದು.
ಅದೇ ರೀತಿ ಆತ್ಮಗಳು ಕೂಡ ಬಿಡುಗಡೆ ಆಗಿ ಮತ್ತೆ ಹುಟ್ಟೋದಕ್ಕೆ ಸಹಾಯ ಕೇಳ್ತವೆ.
ಹ್ಞೂ
ಆವಾಗ ಅವ್ರಿಗೆ ಯಾರೂ ನನ್ನ ಪರಿಚಯ ಇಲ್ಲ, ಇವ್ರನ್ನೇ ಅಟ್ಯಾಕ್ ಮಾಡ್ತವೆ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ ಹೌದು.
ಆ ಒಳಗಡೆ ನುಗ್ಗಕ್ಕಾಗಲ್ಲ, ನಾನು ಹಾಕಿರೋ ಪಿರಮಿಡ್ ಒಳಗಡೆ ಹೋಗೋಕ್ಕಾಗಲ್ಲ.
ಹ್ಞೂ
ಆ ಪಿರಮಿಡಿಂದ ಹೊರಗಡೆ ನಿಂತ್ಕೊಂಡು ದೃಷ್ಟಿ, ಕಣ್ಣಿನ ದೃಷ್ಟಿ ಪ್ರಯೋಗ ಮಾಡ್ತವೆ.
ಹ್ಞೂ
ಆ ದೃಷ್ಟಿ ಪ್ರಯೋಗ ಅಷ್ಟು ಪವರ್ಫುಲ್ ಆಗಿರ್ತದೆ. ಒಬ್ಬ ಮನುಷ್ಯ ನಾವು ಊಟ ಮಾಡ್ಬೇಕಾದ್ರೆ ನೋಡ್ಬಿಟ್ಟು ಅಂದರೆ ಹೊಟ್ಟೆನೋ ಬಂತು ಅಂದರೆ ಊಟ ಮಾಡ್ತಿದ್ದಪ್ಪ ಯಾವನೋ ಬಂದ ಅಂತ ನಾವು ಬೈಕೋತೀವಿ.
ಹ್ಞೂ ಹ್ಞೂ ಹೌದು, ಯಾರ್ದೋ ದೃಷ್ಟಿ ಬಿತ್ತು.
ಸೊ ಈ ನೆಗೆಟಿವ್ಗಳು ಗ್ಲಾಸಿಂದ ಹೊರಗಡೆ ನಿಂತು ಆ ಬಾಡಿ ಮೇಲೆ ಪ್ರಯೋಗ ಮಾಡಿದಾಗ ಆ ಬಾಡಿ ಆ ಜಾಗ ಎಲ್ಲ ಪೇಯ್ನ್ ಬರ್ತಾ ಇರ್ತದೆ.
ಹ್ಞೂ ಹ್ಞೂ
ಈ ಬೂದ್ಗನ್ನಡಿ ಹಿಡಿದ್ರೆ ಕೈ ಮೇಲೆ ಸುಡಲ್ವಾ, ಆ ಟೈಪು.
ಆಗುತ್ತೆ. ಹ್ಞೂ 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 ಹ್ಞೂ
ಅದು ಅರ್ಥ ಆಗಲ್ಲ. ನಾನು ಇಷ್ಟು ಸಾವಿರಾರು ಕೇಸ್ಗಳು ಅದ್ರ ಜೊತೆಲೇ ಹೊಡೆದಾಡ್ತಿರೋದ್ರಿಂದ ನನ್ನ ಪಿನ್ ಟು ಪಿನ್ನು ಅದರಲ್ಲಿ ಎಲ್ಲಿ ಫಾಲ್ಟು, ಏನು ಫಾಲ್ಟು, ಯಾವ ಥರ ಪ್ರತಿಯೊಂದು ನನಗೆ ಗೊತ್ತಾಗ್ಬಿಡ್ತಿದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಬಿಡಿಸಿ ಬಿಡಿಸಿ ಹೇಳ್ತೀರಿ, ನಮಗೆ ಅದೇನೋ ಬಂದ್ಬಿಡ್ತದೆ.
<laughs>
ಸೊ ಕೆಲವು ಜನ ಸೂಕ್ಷ್ಮವಾಗಿ ಹೇಳಿದ ತಕ್ಷಣ ತಿಳ್ಕೊಂಬಿಡ್ತಾರೆ, ಕೆಲವು ಜನ ಎಷ್ಟು ಸರಿ ಹೇಳಿದ್ರು ಅರ್ಥ ಆಗಲ್ಲ.
ಹ್ಞೂ ಹ್ಞೂ
ನೋಡಿ, ಆ ವ್ಯಕ್ತಿ ನಂಬಿಕೆಯಿಂದ ಬಂದರು, ನಂಬಿಕೆಯಿಂದ ಮಾಡಿಸ್ಕೊಂಡ್ರು, ತುಂಬ ಚೆನ್ನಾಗಾದ್ರು, ಅವ್ರಿಬ್ಬರು ಗಂಡ ಹೆಂಡ್ತಿ ಚೆನ್ನಾಗವ್ರೆ. ನನಗೆ ಅವರು 1 ಕೋಟಿ ಕೊಟ್ಟಷ್ಟು ಸಮಾಧಾನ.
ಹ್ಞೂ. ಆಮೇಲೆ ಸರ್, ಈಗ ಅವ್ರ ಮಿಸ್ಸಸ್ಗೆ ಸೈಲೆಂಟಾಗಿ ಕುತ್ಕೊಂಡಿರೋರು ಯಾರು ಕೂಡ ಮಾತಾಡ್ತಾ ಇರಲಿಲ್ಲ ಅಂದಾಗ ಅವ್ರ ಬಾಡಿ ಒಳಗಡೆ ಯಾವ ಥರದ ಆತ್ಮ ಇದ್ದಿದ್ದು?
ಕೇಳಿ, ಅವ್ರ ಬಾಡಿ ಒಳಗಡೆ ಸೈಲೆಂಟಾಗಿ ಕೂತ್ಕೊಂಡಿರೋದಕ್ಕೆ 70 ವರ್ಷದ ಮುದುಕಿ,
70 ವರ್ಷ ಹಳೆ.
ಈ ಅಮ್ಮನಿಗೆ ಒಂದು 35-38 ವರ್ಷ ಡಿಫ್ರೆನ್ಸ್ ನೋಡ್ಕೊಳ್ಳಿ.
ಓಕೆ. ಹ್ಞೂ ಹ್ಞೂ
35-38 ವರ್ಷದ ಹುಡುಗಿಗೆ ಗಂಡ ಬೇಕು, ಗಂಡ ಮಕ್ಕಳು ಬೇಕು, ಅವ್ರ ಜೀವನ ಚೆನ್ನಾಗಿರ್ಬೇಕು, ಅವ್ರು ಖುಷಿಯಾಗಿರ್ಬೇಕು, ಅದನ್ನು ಯೋಚನೆ ಮಾಡ್ತಾರೆ.
ಹ್ಞೂ ಹೌದು.
70 ವರ್ಷದ ಮುದುಕಿ ಏನು ಮಾಡ್ತಾಳೆ?
ಸೈಲೆಂಟಾಗಿ ಕುತ್ಕೊತಾರೆ.
ಇದು ನೆಕ್ಸ್ಟು ಕೋಪ ಬರ್ತಾ ಇತ್ತು ಅಮ್ಮನಿಗೆ ಗಂಡನ ನೋಡಿದ್ರೆ.
ಹ್ಞೂ ಹಾಂ ಹಾಂ ಹ್ಞೂ
ಯಾಕೆ? 40 ವರ್ಷದ ಒಬ್ಬ ವ್ಯಕ್ತಿ ತಲೆ ಹಿಂದೆ ಸೊಂಟದಲ್ಲಿದ್ದ, ಅವನು ಆ ಬಾಡಿನ ಎಂಜಾಯ್ ಮಾಡ್ತಿರ್ತಾನೆ.
ಹ್ಞೂ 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 ಹ್ಞೂ
ಒಂದು ವಯಸ್ಸಲ್ಲಿರೋ ಹೆಂಗ್ಸು ಸಿಕ್ಕಿದ್ಲು, ನಾನು ಸತ್ತೋದ್ಮೇಲೆ ನಾನು ಇವ್ರ ಜೊತೆ ಪರ್ಮನೆಂಟಾಗಿ ಬಿಡೋಣ ಅಂತ ಅಂದ್ಬಿಟ್ಟು ಅವನು ಆ ಬಾಡಿಲಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದ.
ಹ್ಞೂ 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 ನೋಡಿ.
ಡಿಫ್ರೆನ್ಸ್ ನೋಡಿ, ಅವನಿಗೆ ಅವಳು ಬೇಕು,
ಹ್ಞೂ. ಸೊ ಹಾಗಾಗಿ ಗಂಡನ ಮೇಲೆ ಕೋಪ.
ಗಂಡ ಅವನೇ ಥರ್ಡ್ ಪಾರ್ಟಿ, ಅವ್ರು ಫಸ್ಟ್ ಪಾರ್ಟಿ ಇದ್ದಂಗೆ
ಹ್ಞೂ ಹ್ಞೂ ಹ್ಞೂ. ಅಂದರೆ ಹೆಂಗನ ಮಾಡಿ ಇವ್ರನ್ನ ಆಚೆ ಮಾಡಬೇಕು, ದೂರ ಮಾಡಬೇಕು, ಆ ಥರ.
ಡಿವೈಡ್ ಮಾಡ್ಬಿಟ್ಟು ಅವಳು ಸಪ್ರೇಟಾಗಿರಬೇಕು. ಗಂಡ ಹೆಂಡತಿ ಜೊತೆಲಿದ್ದವ್ರನ್ನ ಬಿಡಿಸಿ ಕರ್ಕೊಂಡು ಮನೇಲಿ ಮಡ್ಕೊಂಡು ಅಂದ್ರೆ ಯೋಚನೆ ಮಾಡಿ.
ಹ್ಞೂ
ಇವ್ರು ಮಾತಾಡದೆ ಅದಕ್ಕೆ ಒಂದು ವಾರ ಇದ್ದ, ಒಂದು ವಾರನೂ ಆ ಅಮ್ಮ ಮಾತಾಡ್ತಿರ್ಲಿಲ್ವಂತೆ, ಏನು ಕತೆ ಆಡ್ತಿರ್ಲಿಲ್ಲ, ನೀನು ಯಾಕಿರ್ಬೇಕು ನಿನ್ನ ಜೊತೆಲಿ ಅಂದ್ಬಿಟ್ಟು ಇವ್ನು ಹೋಗಕ್ಕೆ ರೆಡಿ ಆದ. ಅವ್ನು ಒಂದು ಸರಿ ಗುರುಗಳನ್ನ ಕಾಂಟ್ಯಾಕ್ಟ್ ಮಾಡೋಣ ಅಂತ ನನ್ನ ಇದು ಮಾಡ್ದ, ಅವನ ಹೆಂಡ್ತಿ ಕೈಗೆ ಸಿಕ್ಕಿದ್ರು. ಯೋಚನೆ ಮಾಡ್ಬೇಕು, ನಾವು ಹೇಳೋದನ್ನ ಅರ್ಥ ಮಾಡ್ಕೋಬೇಕು. ಎಲ್ಲೋ ಫೇಲ್ಯೂರ್ ಆಗಿರ್ತೀರ, ಅದಕ್ಕೆ ನಾವು ಹೊಣೆ ಅಲ್ಲ.
ಹೌದು.
ನಿಮ್ಮ ಗ್ರಾಚಾರ ಎಲ್ಲಿವರೆಗೂ ಚೆನ್ನಾಗಾಗಿರಲ್ಲ ಅಲ್ಲಿವರೆಗೂ ನಿಮಗೆ ಸಕ್ಸಸ್ ಸಿಗಲ್ಲ. ನಿಮಗೆ ಸಕ್ಸಸ್ ಸಿಗಬೇಕಂದ್ರೆ ನಿಮ್ಮಲ್ಲಿರೋ ದರಿದ್ರಗಳು ಆಚೆ ಕಡೆ ಹೋಗಿ ನಿಮಗೂ ದೇವರು ಒಂದು ಟೈಮ್ ಅಂತ ಬರೆದಿಕ್ಕಿರ್ತಾನೆ. ನನ್ನ ಎಪಿಸೋಡ್ಗಳು ಉದ್ದಕ್ಕೂ ಹೇಳ್ಕೊಂಬಂದಿದ್ದೀನಿ. 4-4 ವರ್ಷ ರೂಮಲ್ಲಿ ಇದ್ದವ್ರು ಈಚೆಗೆ ಬಂದವ್ರು ಇವತ್ತು ಎಂಗೇಜ್ಮೆಂಟು ಮದುವೆ ಒಂದೇ ತಿಂಗಳಲ್ಲಿ.
ಹೌದು,
ನಮ್ಗೆ ಎಷ್ಟು ಖುಷಿ ಆಗ್ತಿದೆ. ಮದುವೆ ಮಾಡ್ಕೋತಿರೋರು ದುಡ್ಡು ಕೊಟ್ಟವರು ಮಾಡ್ಕೊಟ್ಟಿದ್ದೀನಿ. ಬಟ್ ಆದರೆ 4 ವರ್ಷ ಒಂದು ಶೆಡ್ ಆಗಿದ್ದಂಥ ಹುಡುಗಿ ಮದುವೆ ಆಗ್ತಾವಳಂದರೆ ನನ್ನ ಎಪಿಸೋಡ್ಗಳು ಹಿಂದೆ ಹೇಳಿದ್ದೀನಿ.
ಹೌದು,
ನಮಗೆಷ್ಟು ಖುಷಿ ಆಗ್ತಿದೆ ಅಂದರೆ ಅವರು ಎಷ್ಟು ನಮ್ಮನ್ನು ಫಾಲೋ ಮಾಡಿದ್ರು. ಇಡೀ ಫ್ಯಾಮಿಲಿಗೆಲ್ಲ ಮಾಡಿಕೊಟ್ಟೆ, ಮನೆಗೆಲ್ಲ ಮಾಡಿಕೊಟ್ಟೆ.
ಈ ಒಂದು ಕೇಸಲ್ಲಿ ಸರ್ ಇನ್ನೊಂದು ಪ್ರಶ್ನೆ ನಿಮಗೆ, ಯಾಕಂದರೆ ಈಗ ಈ 40 ವರ್ಷದ ಯುವಕ ಆ ಒಂದು ಲೇಡೀಸ್ ಆ ಒಂದು ಹೆಣ್ಮೇಲೆ ಇದ್ದಾಗ, ಈಗ ನಮ್ಮ ಸಮಾಜದಲ್ಲಿ ಸಾಮಾನ್ಯವಾಗಿ ಏಜ್ ಇನ್ನೂ ಸಣ್ಣ ಏಜಲ್ಲಿರೋರು ಸುಮಾರು ಜನ ಸತ್ತೋಗ್ತಾ ಇದ್ದಾರೆ.
ಹೌದು, ಹೌದು,
ಎಲ್ಲೋ ದುರ್ಮರಣಗಳು, ಆಕ್ಸಿಡೆಂಟ್ಗಳು, ಇಲ್ಲ ಏನೋ ಒಂದಾಗಿ ಇನ್ನೂ ಏಜ್ ಇರೋರು ಹೆಂಗು ಈಗ ರೀಸೆಂಟಾಗಿ ಹೃದಯಾಘಾತಗಳಾಗ್ತಾ ಇದ್ದಾವೆ. ಈ ಒಂದು ಆತ್ಮಗಳು ಅವು, ಯಾಕಂದರೆ ಇದು ಸಮಾಜಕ್ಕೆ ಒಂದು ಮಾರಕನ, ಯಾಕಂದರೆ ಆತ್ಮಕ್ಕಿನ್ನ ಮುಕ್ತಿ ಸಿಕ್ಕಿಲ್ಲ, ಇನ್ನೂ ಏಜ್ ಇದೆ, ಬಟ್ ಅವು ಇನ್ನೂ ಬದುಕಕ್ಕೆ ಆಸೆ ಪಡೋವು ತಲಕಿನ ಥರ ಇರ್ತವೆ, ಹುಡುಗಾಟದ ಆಟ ಆತ್ಮಗಳ ಥರ ಅವ್ರ ಏಜು ಹಂಗೆ ಇರುತ್ತೆ. ಈ ಥರ ಸಮಾಜದಲ್ಲಿ ಯಾರೋ ಇನ್ನೊಬ್ಬರು ಜೀವನಗಳಿಗೆ ಇವು ನೆಕ್ಸ್ಟು ಆಟ ಆಡೋಕ್ಕೆ ಶುರು
ಸರ್. ಇದು ಯಾರೆಷ್ಟು ನಂಬ್ತಾರೋ ಬಿಡ್ತಾರೋ ಸರ್, ನೀವು ಕೇಳಿದ ಪ್ರಶ್ನೆಗೆ 200% ಇಡೀ ಸಮಾಜ ಕುಲನ ಬದುಕಿರೋ ಮಧ್ಯದಲ್ಲಿ ಆಟ ಆಡ್ತಿರ್ತಕ್ಕಂಥವೇ ಆತ್ಮಗಳು ಸರ್.
ಈ ಹೆಂಗಿರೋ ಏಜ್ ಇರೋ ಆತ್ಮಗಳು.
ಹೌದು. ಮುಂದಿನ ವೀಡಿಯೋಗಳಲ್ಲಿ ನಿಮ್ಗೆ ಇದಕ್ಕಿಂತ ಕ್ಲಾರಿಟಿ ಕೊಡ್ತೀನಿ, ಕ್ಲಾರಿಟಿ ಕೊಡ್ತೀನಿ. ಮನುಷ್ಯನ ಜೀವನ ತಿಂದಾಗ್ತಾ ಇದ್ದಾವೆ, ಡೈವರ್ಸ್ಗಳು ಕಳಿಸ್ತಾ ಇದ್ದಾವೆ, ಕೋಟ್ಯಾಧಿಪತಿ ಭಿಕ್ಷಾಧಿಪತಿ ಆಗಿದ್ದಾನೆ ಇವತ್ತು, ಅರ್ಥ ಆಯ್ತಾ? ಆಮೇಲೆ ನರಳೋದು, ಕೋಟ್ಯಾಂತರ ರೂಪಾಯಿ ದುಡ್ಡಿರ್ತಿದೆ, ಮಾನ ಮರ್ಯಾದೆ ಕಳ್ಕೊಂಡು ಬದುಕ್ತಾ ಇರ್ತಾರೆ. ಯಾಕಪ್ಪ ಇಷ್ಟೆಲ್ಲ ಇದು ಕರ್ಮ ಯಾಕೆ? ಎಲ್ಲರಿಗೂ ಬುದ್ಧಿ ಇರ್ತಿದೆ, ಎಲ್ಲರಿಗೂ. ಈಗ ನೀವು ಸಂಪಾದನೆ ಮಾಡ್ತಿದ್ದೀರಾ, ಈ ಸಂಪಾದನೆ ಸಾಲ ಅಂತ ಕಳ್ತನ ಮಾಡಕ್ಕೆ ಹೋಗ್ತೀರಾ?
ಇಲ್ಲ
ಇಲ್ಲ, ಸಂಪಾದನೆ ಮಾಡ್ಬೇಕು ತಾನೆ. ನೀವು ಇಷ್ಟಕ್ಕೆ ತೃಪ್ತಿ ಪಡ್ತಾ ಇದ್ದೀರಾ. ಇದಕ್ಕಿಂತ ಮೇಲೆ ಹೋಗ್ಬೇಕು ಅಂತಂದರೆ ಯಾವನೋ ಕಳ್ತನ ಮಾಡ್ತಿದ್ದ ನನ್ನ ಮಗ ಬಂದು ಸೇರಿಕೊಂಡ್ರೆ ನಿಮ್ಮ ಕೈಲಿ ಕಳ್ತನ ಮಾಡಿಸ್ತಾನೆ.
ಸೊ ಆಟದಾರಿಗಳು ಹಿಡಿತೀವಿ ಇವಾಗ.
ಹೌದು, ಹೇಳಿದ್ದೀನಿ. ಯಾಕಂದರೆ ಈ ಆತ್ಮಗಳು ಅವರ ಚಟನ ತೀರಿಸ್ಕೊಳ್ಳೋಕ್ಕೋಸ್ಕರ ಬರ್ತಾರೆ ಬಾಡಿಗೆ. ಏನಪ್ಪ ಆಗ್ಬಿಡ್ತು ಈಗ ನೋಡಿ, ಈಗ ಅವರಿಬ್ಬರು ಸಪ್ರೇಟ್ ಅವನು ಇವನು ತಲೆ ಕೆಟ್ಟರೆ ಏನು ಮಾಡ್ತಾನೆ, ಇನ್ನೊಬ್ಳು ಮದುವೆ ಆಗ್ಬಿಡ್ತಾನೆ.
ಪಾಪ ಆಯಮ್ಮ ತಪ್ಪು ಮಾಡ್ದೇನೆ ಕಷ್ಟ ಅನುಭವಿಸ್ತಾ ಇದ್ದಾರೆ.
ಹೌದು.
ಈಗ ಅವನು ಗಂಡ ಆಗಿದ್ದಕ್ಕೆ ಮನಸ್ಫೂರ್ತಿಯಾಗಿ ನನ್ನ ಹೆಂಡತಿ ಚೆನ್ನಾಗಿ ಆಗ್ಬೇಕಂತ ದೃಷ್ಟಿ ಮಾಡಿಕೊಂಡು ನನ್ನ ಹತ್ರ ಬಂದರು. ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ ಬಂದರು. ಬಟ್ ರಿಸಲ್ಟು 200% ರಿಸಲ್ಟ್ ಸಿಕ್ತು. ಅವ್ರ ಹೆಂಡತಿ ಅವ್ರ ಕೈಗೆ ಸಿಕ್ಕರು, ಖುಷಿ ಆಗ್ಬಿಟ್ಟಿದ್ದಾರೆ.
ಸಿಕ್ಕಿದೆ. ಬೈ ಚಾನ್ಸ್ ಏನಾದರೂ ಅವರು ಈ ಥರ ಏನೋ ತೊಂದರೆ ಐತೆ ಅಂತ ತಿಳ್ಕೊಳ್ಳೋಕ್ಕೆ ಇಲ್ದಿರೋ ಏನಾದರೂ ಹಾಗೆ ಇದ್ದಿದ್ರೆ, ಇವಳಿಗೆ ನನ್ನ ಮೇಲೆ ಇದಿಲ್ಲ, ಇಷ್ಟ ಇಲ್ಲ ಅಂತೇನೋ, ಇವಳು ನನಗೆ ಬೇಡ ಅಂತ ಬಿಟ್ಟು ಇಲ್ಲ ಇನ್ನೊಂದು ದಾರಿ ಹೋಗೋದು, ಇಲ್ಲ ಡೈವರ್ಸ್ಗೆ ಹೋಗೋದು ಮಾಡಿದರೆ ಅದು ಫ್ಯಾಮಿಲಿ ಹಾಳಾಗೋದು.
ಹಾಂ ಸರ್, ಭಾಳ ಜನ ಇದರಲ್ಲಿ ಮುಳುಗಿ ಇನ್ನೊಂದು ಮದುವೆಗಳಾಗಿ ಕಷ್ಟಗಳನ್ನ ತಗೊಂಡು ಅನುಭವಿಸ್ತಾ ಇದ್ದಾರೆ.
ಹ್ಞೂ
ಇವತ್ತು ನಮ್ಮ ಕಣ್ಣೆದುರುಗಡೆ 108 ಉದಾಹರಣೆ, ಅವೆಲ್ಲ ನಾನು ಹೇಳಂಗಿಲ್ಲ ಮೀಡಿಯಾದಲ್ಲಿ.
ಹ್ಞೂ ಹ್ಞೂ
108 ಜನಕ್ಕೆ ಉದಾಹರಣೆ ಕೊಡ್ತೀನಿ ನಾನು ಬೇಕಾದರೆ. ನೀವು ಸಾಯಂಕಾಲ ತನಕ ಕೂತ್ಕೊಳ್ಳಿ, ಇಂತಿಂಥವ್ರಿಗೆ ಹಿಂಗೆ ಹಿಂಗೆ ಆಗಿದೆ, ಹಿಂಗೆ ಅನುಭವಿಸ್ತಾ ಅಂತ ಪ್ರೂಫ್ ಸಮೇತ ತೋರಿಸ್ತೀನಿ ನಿಮಗೆ.
ಹ್ಞೂ ಹ್ಞೂ ಸೊ ಈ ಒಂದು ಅಂದರೆ ಏಜಲ್ಲಿರೋ ಆತ್ಮಗಳು, ಏಜಲ್ಲಿರೋ ದುರ್ಮರಣಗಳು ಈ ಸಮಾಜಕ್ಕೆ ಯಾವ ಥರ ಮಾರ್ಕ್ ಆಗೈತೆ, ನೆಕ್ಸ್ಟ್ ಈ ಸಮಾಜ ಎಷ್ಟು ಹಾಳಾಗುತ್ತೆ ಇವರಿಂದ ಅನ್ನೋದನ್ನು ನೆಕ್ಸ್ಟ್ ಮಾತಾಡೋಣ ಸರ್.
ಹ್ಞೂ ಹೌದು ಹೌದು, ಮಾತಾಡೋಣ ಖಂಡಿತ.
ಸೊ ವೀಕ್ಷಕರೇ, ಯಾಕಂದರೆ ಅಂದರೆ ಇನ್ನೂ ಅತೃಪ್ತಿ ಇರುವಂಥ ಆತ್ಮಗಳು, ಇನ್ನೂ ಏಜ್ ಇರುವಂಥ ಯುವಕರು, ಸೊ ಅವರು ದುರ್ಮರಣಗಳಾಗಿ ಸತ್ತಾಗ ಆ ಆತ್ಮಗಳು ಈ ಸಮಾಜಕ್ಕೆ ಕೆಡುಕು, ಒಳ್ಳೇದಾಗಲ್ಲ, ಆದರೆ ಅವರಿಂದ ಈ ಸಮಾಜ ಇನ್ನೂ ಹಾಳಾಗುತ್ತೆ ಅನ್ನೋದಕ್ಕೆ ಸಾಕ್ಷಿ ಸಮೇತ ಆ ಥರದ ವಿಚಾರಗಳನ್ನ ನೆಕ್ಸ್ಟ್ ವಿಡಿಯೋದಲ್ಲಿ bhagavan ಸರ್ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರಿಗೆ.